ಕೈಕೊಟ್ಟ ಅದೃಷ್ಟ, ಕಂಟಕವಾದ ಟ್ರಂಪ್ ನೀತಿ, ಅಮೆರಿಕಕ್ಕೆ ಭಾರತೀಯ ಟೆಕ್ಕಿಯ ಕಣ್ಣೀರ ವಿದಾಯ. ಅಮೆರಿಕದಲ್ಲಿ ಉನ್ನತ ಶಿಕ್ಷಣ, ವೀಸಾದಂತಹ ದೈತ್ಯ ಕಂಪನಿಯಲ್ಲಿ ಉದ್ಯೋಗ, ಇದೆಲ್ಲ ಇದ್ರೂ ಕೂಡ ಭಾರತೀಯ ಟೆಕ್ಕಿಯೊಬ್ಬರ ಅಮೆರಿಕನ್ ಡ್ರೀಮ್ ಈಗ ನುಚ್ಚು ನೂರಾಗುವ ಹಂತದಲ್ಲಿ ಇದೆ. ಆಸ್ಟಿನ್ನಲ್ಲಿ ವೀಸಾ ಕಂಪನಿಯಲ್ಲಿ ಟೆಕ್ನಿಕಲ್ ಪ್ರೋಗ್ರಾಂ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇರುವ ಮೂವತ್ಮೂರು ವರ್ಷದ Shreya Mishra Reddy ಅವರು ಒಲ್ಲದ ಮನಸ್ಸಿನೊಂದಿಗೆ ತಾಯ್ನಾಡಿಗೆ ಮರಳಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಮೂರು ಬಾರಿ H one B visa ಲಾಟರಿಯಲ್ಲಿ ಸೆಲೆಕ್ಟ್ ಆಗದೇ ಇದ್ದ ಶ್ರೇಯಾ ಅವರಿಗೆ ಈಗ ಟ್ರಂಪ್ ಅವರ ಹೊಸ ಒಂದು ಲಕ್ಷ ಡಾಲರ್ ವೀಸಾ ಶುಲ್ಕ ಕಂಟಕವಾಗಿದೆ. ಅಮೆರಿಕಕ್ಕೆ ತಮ್ಮ ಅಮೂಲ್ಯ ನಾಲ್ಕು ವರ್ಷಗಳನ್ನು ಮುಡುಪಾಗಿಟ್ಟ ಶ್ರೇಯಾ ರೆಡ್ಡಿಯ ಭವಿಷ್ಯ ಅತಂತ್ರವಾಗಿದ್ದು, ಲಕ್ಷ ಡಾಲರ್ ಶುಲ್ಕ ಕಟ್ಟಲು ಆಗದೆ ಕಣ್ಣೀರಿನೊಂದಿಗೆ ತಾಯ್ನಾಡಿಗೆ ಮರಳುವ ದಾರಿಯನ್ನ ನೋಡ್ತಿದ್ದಾರೆ. ಭಾರತದಲ್ಲಿಯೇ ಬೆಳೆದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಮೆರಿಕಕ್ಕೆ ತೆರಳಿದ Shreya Mishra Reddy ಅವರು ಈಗ ನಾಲ್ಕು ವರ್ಷದ ಬಳಿಕ ಅತಂತ್ರರಾಗಿದ್ದಾರೆ. ಮುಂದೆ ಏನ್ ಮಾಡಬೇಕು ಎಂಬ ಗೊಂದಲದಲ್ಲಿ ಇದ್ದಾರೆ. ಬಿಸಿನೆಸ್ ಇನ್ಸೈಡರ್ಗೆ ನೀಡಿದ ಸಂದರ್ಶನದಲ್ಲಿ ತಮ್ಮ ಅಮೆರಿಕ ಡ್ರೀಮ್ ಓವರ್ ಆದ ಕಥೆಯನ್ನ ಅವರು ಹಂಚಿಕೊಂಡಿದ್ದಾರೆ. ಭಾರತದಲ್ಲಿಯೇ ಬೆಳೆದ ಅವರು ಪೋಷಕರೊಂದಿಗೆ ಇರಬಯಸಿದ್ದ ಶ್ರೇಯಾ ಅಮೆರಿಕದಲ್ಲಿ ನೆಲೆಸುವ ಕನಸು ಕಂಡವರಲ್ಲ. ಬೆಂಗಳೂರಿನ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್ನಲ್ಲಿ ಐದೂವರೆ ವರ್ಷಗಳ ಕಾಲ ಸಕ್ಸಸ್ಫುಲ್ ಆಗಿ ಜಾಬ್ ಮಾಡಿದ್ದ ಅವರು ತಮ್ಮ ಪ್ರೊಫೆಷನಲ್ ನಾಲೆಜ್ ಅನ್ನ ಮತ್ತಷ್ಟು ಹೆಚ್ಚಿಸಿಕೊಳ್ಳಲು ಎರಡ್ ಸಾವಿರದ ಇಪ್ಪತ್ತೊಂದರ ಡಿಸೆಂಬರ್ನಲ್ಲಿ ಅಮೆರಿಕಕ್ಕೆ ಬಂದರು. ಅಲ್ಲಿನ ಪ್ರತಿಷ್ಠಿತ ಡ್ಯೂಕ್ ವಿಶ್ವವಿದ್ಯಾಲಯದಲ್ಲಿ ಇಂಜಿನಿಯರಿಂಗ್ ಮ್ಯಾನೇಜ್ಮೆಂಟ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದರು. ಅಲ್ಲಿಂದ ಅವರ ಬದುಕು ಬದಲಾಯಿತು. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ವೀಸಾ ಕಂಪನಿಯಲ್ಲಿ ಕೆಲಸ, ಮೂರು ಬಾರಿಯೂ ಲಾಟರಿಯಲ್ಲಿ ರಿಜೆಕ್ಟ್. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಅವರ ಪ್ರತಿಭೆಗೆ ತಕ್ಕಂತೆ ವೀಸಾ ಕಂಪನಿಯಲ್ಲಿ ಟೆಕ್ನಿಕಲ್ ಪ್ರೋಗ್ರಾಂ ಮ್ಯಾನೇಜರ್ ಜಾಬ್ ಕೂಡ ಸಿಕ್ತು. ಎಫ್ ಒನ್ ವಿದ್ಯಾರ್ಥಿ ವೀಸಾದ ಮೇಲೆ ಅಮೆರಿಕಕ್ಕೆ ಬಂದಿದ್ದ ಶ್ರೇಯಾ ಸ್ಟೆಮ್ ಪದವೀಧರೆಯಾಗಿದ್ದರಿಂದ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಅಂದ್ರೆ ಒಪಿಟಿ ಅಡಿಯಲ್ಲಿ ಮೂರು ವರ್ಷಗಳ ಕಾಲ ಕೆಲಸ ಮಾಡುವ ಅವಕಾಶವನ್ನ ಪಡೆದರು. ವೀಸಾ ಕಂಪನಿಯವರ ಪರವಾಗಿ H-1B ವೀಸಾಗಾಗಿ ಅರ್ಜಿ ಸಲ್ಲಿಸಿತು. ಆದರೆ ಲಾಟರಿ ವ್ಯವಸ್ಥೆಯಲ್ಲಿ ಅವರ ಹೆಸರು ಸೆಲೆಕ್ಟ್ ಆಗಲಿಲ್ಲ. ಇದು ಅವರಿಗೆ ಬಿದ್ದ ಮೊದಲ ಹೊಡೆತ. ಮುಂದಿನ ವರ್ಷ ಕೂಡ ಇದೇ ಕಥೆಯಾಯಿತು. ಈ ನಡುವೆ ಶ್ರೇಯಾ ವೀಸಾದಲ್ಲಿ ಕೆಲಸ ಮಾಡುತ್ತಲೇ ಹಾರ್ವರ್ಡ್ ಬಿಸಿನೆಸ್ ಸ್ಕೂಲ್ನಿಂದ ಲೀಡರ್ಶಿಪ್ ಪ್ರೋಗ್ರಾಮ್ ಅನ್ನು ಸಹ ಕಂಪ್ಲೀಟ್ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತೈದರ ಏಪ್ರಿಲ್ನಲ್ಲಿ ಮತ್ತೊಂದು ಬಾರಿ H-1B ವೀಸಾಗಾಗಿ ಅರ್ಜಿಯನ್ನ ಸಲ್ಲಿಸಿದ್ರು. ಆದರೆ ಮೂರ್ಮೂರು ಬಾರಿ ಅದೃಷ್ಟ ಅವರಿಗೆ ಕೈಕೊಟ್ಟಿತ್ತು. ಎಷ್ಟೇ ಮಾನಸಿಕವಾಗಿ ರೆಡಿಯಾಗಿದ್ರು ಕೂಡ ಮೂರನೇ ಬಾರಿಯೂ H one B visa ಸಿಗದಿದ್ದಾಗ ಕಚೇರಿಯಲ್ಲೇ ಕಣ್ಣೀರಿಟ್ಟಿದ್ರು. ಅವರ ಮೂರು ವರ್ಷಗಳ ವಿದ್ಯಾರ್ಥಿ ವರ್ಕ್ ಪರ್ಮಿಟ್ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮುಕ್ತಾಯಗೊಳ್ಳಲಿದ್ದು, ಅಷ್ಟರೊಳಗೆ ಅವರು ಅಮೆರಿಕವನ್ನು ತೊರೆಯಲೇಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಿದೆ.
ಲಾಟರಿ ಕೈಕೊಟ್ಟ ಬೆನ್ನಲ್ಲೇ ಟ್ರಂಪ್ ಶಾಕ್. ಶ್ರೇಯಾಗೆ ಕಂಟಕವಾದ ಒಂದು ಲಕ್ಷ ಡಾಲರ್ ಶುಲ್ಕ. ಮೂರು ಬಾರಿ ಕೈಕೊಟ್ಟಿದ್ದ ಲಾಟರಿ ಸಿಸ್ಟಮ್ನಿಂದ ಕುಗ್ಗಿದ್ದ ಶ್ರೇಯಾ ಅವರಿಗೆ ಟ್ರಂಪ್ ಆಡಳಿತದ ಹೊಸ ಎಚ್ ಒನ್ ಬಿ ನೀತಿಯ ಪ್ರಸ್ತಾಪವು ಮತ್ತೊಂದು ದೊಡ್ಡ ಆಘಾತವನ್ನ ನೀಡಿದೆ. ವಿದ್ಯಾರ್ಥಿ ವರ್ಕ್ ಪರ್ಮಿಟ್ ಮುಗಿದರೇನಂತೆ, ಭಾರತಕ್ಕೆ ಮರಳಿ ಮತ್ತೆ ಅಮೆರಿಕದಲ್ಲಿ ಕೆಲಸ ಹುಡುಕೋಣ ಎಂದು ಶ್ರೇಯಾ ಅಂದುಕೊಂಡಿದ್ರು. ಆದರೆ ಉದ್ಯೋಗದಾತರು ಹೊಸ ಎಚ್ ಒನ್ ಬಿ ಅರ್ಜಿದಾರರಿಗೆ ಒಂದು ಲಕ್ಷ ಡಾಲರ್ ಶುಲ್ಕವನ್ನು ಪಾವತಿಸಬೇಕೆಂಬ ನಿಯಮ ಜಾರಿಗೆ ಬಂದರೆ ಭಾರತದಿಂದ ಮರಳಿ ಅರ್ಜಿ ಸಲ್ಲಿಸುವ ಅವರ ಯೋಜನೆ ಸಂಪೂರ್ಣವಾಗಿ ವಿಫಲವಾಗಲಿದೆ. ಈ ಮೂಲಕ ಅಮೆರಿಕದ ಡ್ರೀಮ್ ನುಚ್ಚು ನೂರಾಗಲಿದೆ. ನನ್ನ ಸಾಮರ್ಥ್ಯದ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ. ಆದರೆ ಕಂಪನಿಗಳು ಒಂದು ಲಕ್ಷ ಡಾಲರ್ ಶುಲ್ಕ ಕೊಟ್ಟು ನನ್ನನ್ನು ಕೆಲಸಕ್ಕೆ ತೆಗೆದುಕೊಳ್ಳುವಷ್ಟು ನಾನು ಶ್ರೇಷ್ಠಳೆ ಅಂತ ಶ್ರೇಯಾ ನೋವಿನಿಂದ ಪ್ರಶ್ನಿಸುತ್ತಿದ್ದಾರೆ. ಭಾರತಕ್ಕೆ ವಾಪಸ್, ಬೇರೆ ದೇಶಕ್ಕೆ ವಲಸೆ. ಅಮೆರಿಕದ ಮೇಲೆ ಭವಿಷ್ಯ ಪಣಕ್ಕಿಡಬೇಡಿ. ಶ್ರೇಯಾ ಈಗ ತಮ್ಮ ಮುಂದಿನ ಹಾದಿಯ ಬಗ್ಗೆ ಚಿಂತಿಸುತ್ತಿದ್ದಾರೆ. ಭಾರತಕ್ಕೆ ಮರಳಿ ಉದ್ಯೋಗ ಹುಡುಕುವುದು ಅಥವಾ ಬೇರೆ ದೇಶಗಳಿಗೆ ವಲಸೆ ಹೋಗುವ ಸಾಧ್ಯತೆಗಳನ್ನು ಪರಿಶೀಲಿಸುತ್ತಿದ್ದಾರೆ. ಡ್ಯೂಕ್, ಹಾರ್ವರ್ಡ್ ಮತ್ತು ವೀಸಾದಲ್ಲಿನ ಅನುಭವದಿಂದ ನನ್ನ ರೆಸ್ಯೂಮ್ ಈಗ ಹೆಚ್ಚು ಬಲಿಷ್ಠವಾಗಿದೆ. ಭಾರತದಲ್ಲೂ ಸ್ಟಾರ್ಟ್ಅಪ್ ಸಂಸ್ಕೃತಿ ಬೆಳೀತಾ ಇದ್ದು ನನಗೆ ಉತ್ತಮ ಅವಕಾಶಗಳು ಸಿಗಲಿವೆ ಎಂಬ ಆತ್ಮವಿಶ್ವಾಸವನ್ನು ಅವರು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ನಾಲ್ಕು ವರ್ಷಗಳ ಕಾಲ ಇಲ್ಲಿ ನನ್ನ ಸಮಯ, ಹಣ ಮತ್ತು ಕೌಶಲ್ಯವನ್ನ ಇನ್ವೆಸ್ಟ್ ಮಾಡಿದ ನಂತರ ಯಾವುದೇ ಭವಿಷ್ಯವಿಲ್ಲದೆ ಅಮೆರಿಕವನ್ನು ತೊರೆಯುವುದು ಸಿಹಿ ಕಹಿ ಅನುಭವವನ್ನ ನೀಡ್ತಾ ಇದೆ ಎಂದಿರುವ ಅವರು ಅಮೆರಿಕದ ಕನಸು ಕಾಣ್ತಾ ಇರುವ ಭಾರತೀಯ ವಿದ್ಯಾರ್ಥಿಗಳಿಗೆ ಸಲಹೆಯನ್ನು ಕೂಡ ನೀಡಿದ್ದಾರೆ. ಅಮೆರಿಕಕ್ಕೆ ಬರುವುದು ಈಗ ಒಂದು ದೊಡ್ಡ ಗ್ಯಾಂಬ್ಲಿಂಗ್ ಆಗಿದೆ. ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ಇದರ ಮೇಲೆ ಪಣಕ್ಕಿಡಬೇಡಿ ಅಂತ ವಾರ್ನಿಂಗ್ ಮಾಡಿದ್ದಾರೆ. ಒಟ್ನಲ್ಲಿ ಶ್ರೇಯಾ ಅವರ ಕತೆ ಅಮೆರಿಕದ ವಲಸೆ ನೀತಿಗಳ ಅನಿಶ್ಚಿತತೆಯನ್ನ ಮತ್ತು ಸಾವಿರಾರು ಪ್ರತಿಭಾವಂತ ಭಾರತೀಯ ವೃತ್ತಿಪರರು ಫೇಸ್ ಮಾಡುತ್ತಿರುವ ಚಾಲೆಂಜ್ಗಳನ್ನ ಎತ್ತಿ ತೋರಿಸ್ತಾ ಇದೆ. ಅಮೆರಿಕನ್ ಡ್ರೀಮ್ ಈಗ ಕೇವಲ ಪ್ರತಿಭೆ ಮತ್ತು ಪರಿಶ್ರಮ ಸಾಕಾಗಲ್ಲ, ಅದೃಷ್ಟವೂ ಇರಬೇಕು. ಜೊತೆಗೆ ರಾಜಕೀಯ ನೀತಿಗಳು ಕೂಡ ಪ್ರಮುಖವಾಗುತ್ತವೆ ಎಂಬುದು ಸತ್ಯ.